ಯಾವ ದೈವನೂ ಬೇಡ. ಸೇರು. ಸೇರ್ದಾ? ಸೇರಿದ್ಯಾ? ಸೇರಿದ್ಯಾ? ನಿನ್ ಯಾವುದು ಬರಂಗಿಲ್ಲ, ಯಾವುದು ಬರಂಗಿಲ್ಲ, ಯಾವ ಬರಂಗಿಲ್ಲ ನಿನ್ನ ಮೈ ಮೇಲೆ. ದೈವನೂ ಬರಂಗಿಲ್ಲ, ಪೇತನೂ ಬರಂಗಿಲ್ಲ. ನೀ ಪೇತ ತಾನೆ? ನೀ ಪೇತ ತಾನೆ? ನೀ ಪೇತ ತಾನೆ? ಹಾಂ, ನೀ ಪೇತನೆ, ನೀ ಪೇತ, ನೀನೇ ಪೇತ.
ಅಲ್ಲ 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 ಅಂತ ಹೇಳಲಿಲ್ವಾ? ನಾ ಅಲ್ಲ ಅಂತ ಹೇಳಲಿಲ್ವಾ?
ನೀನ್ ಯಾರು?
ನಾನಾ ದುರ್ಗಮ್ಮ.
ಹಾ, ನೀನ್ ಯಾರು? ದುರ್ಗಮ್ಮನೇ?
ಹೌದು ಹೌದು ಹೌದು.
ಆ ದುರ್ಗಮ್ಮನ? ಎಲ್ಲಿಂದ ಬಂದಿದ್ದು ದುರ್ಗಮ್ಮ ನೀನು?
ನಂಗೆ ಗೊತ್ತಿಲ್ಲ, ನಾನು ದುರ್ಗಮ್ಮನೆ.
ದುರ್ಗಮ್ಮನ ತ್ರಿಶೂಲ ಮುಟ್ಟು ನಾ ದುರ್ಗಮ್ಮ ಅಂತ ಮುಟ್ಟು, ಹೊಡಿತೀನಿ.
ನಾ ದುರ್ಗಮ್ಮನೆ.
ಯಾವ ದುರ್ಗಮ್ಮ ನೀನು?
ಗೊತ್ತಿಲ್ಲ, ನಾನು ದುರ್ಗಮ್ಮನೆ.
ಹಾ, ದುರ್ಗಮ್ಮ ಅಂದ್ರೆ ಎಲ್ಲಿಂದ ಬಂದಳು?
ಗೊತ್ತಿಲ್ಲ ಅಂದರೆ
ಅದಕ್ಕೊಂದು ಇತಿಹಾಸ ಇರುತ್ತಲ್ಲ, ಎಲ್ಲಿಂದ ಬಂದಿದ್ದು?
ನಾನು ಕೌರಿ ಬೈಲಿಗೆ ಹೋಗ್ತಾ ಇದ್ದೆ ದುರ್ಗಮ್ಮನ ದೇವಸ್ಥಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾನು ದುರ್ಗಮ್ಮನ ನಂಬಿದ್ದೀನಿ.
ಹೌದಾ? ನಮ್ಮ ತಕ್ಷಣ ಒಬ್ರದ್ದೇ ಅಂದ್ಮೇಲೆ ಬಂದ್ಬಿಡದಾ? ಹಾ,
ನಂಗೆ ದುರ್ಗಮ್ಮನೆ.
ಅಲ್ಲ, ಸೊ ನಂಬ್ತಾರೆ. ಈಗ ಇಲ್ಲಿ ಬಂದರೆ ಎಲ್ಲರೂ ದೈವಶಕ್ತಿ ನಂಬ್ತಾರೆ.
ನಾನು ದುರ್ಗಮ್ಮ ಅಂದರೆ ದುರ್ಗಮ್ಮನೇ, ದುರ್ಗಮ್ಮನೆ.
ದೈವಶಕ್ತಿ ನಂಬ ತಕ್ಷಣನೇ ಬರದ?
ಆ ದುರ್ಗಮ್ಮನೆ.
ನೀನೇನು ಮನೆ ದೈವನಾ?
ಅಲ್ಲ ಅಲ್ಲ, ನಾನು ಅಲ್ಲಿ ಪೂಜೆ ಮಾಡ್ತಿದ್ದೆ ತೀರ್ಥಹಳ್ಳಿಲಿ.
ಮತ್ತೆ ಹೆಂಗ್ ಬಂದೆ ಇವಳ ಮೇಲೆ? ಎಲ್ಲಿ? ತೀರ್ಥಹಳ್ಳಿಲಿ.
ಹ್ಞೂ, ಅಲ್ಲಿಗೆ ಹೋಗ್ತಿದ್ನಲ್ಲ, ಆವಾಗ ನನಗೆ ಒಂದು ಆಸೆ, ದುರ್ಗಮ್ಮನ ನೋಡಿ ನೋಡಿ ಆಸೆ ಆಗಿ ನಾನು ದುರ್ಗಮ್ಮನೇ.
ಹಾಂ, ಪೂಜೆ ಮಾಡಿದ ತಕ್ಷಣ ಇವಳ ಮೇಲೆ ಬರೋದಾ? ಹ್ಞೂ. ಏನಂತ? ನೀ ದುರ್ಗಮ್ಮನ? ದುರ್ಗಮ್ಮನ ನೋಡಿ ನೋಡಿ ಆಸೆ ಆಗದ ಅದೇ ಹೆಂಗ್ತದೆ?
ಆಮೇಲೆ ನಾನು ದುರ್ಗಮ್ಮ.
ಹಾಂ, ಅದು ಹೆಂಗ್ ದುರ್ಗಮ್ಮ ಆಗ್ತೀಯ?
ನಾನು ದುರ್ಗಮ್ಮ.
ಹೊಡಿತೀನಿ ನಾನು, ಸುಳ್ಳು ಹೇಳಿದ್ರೆ ಹೊಡಿತೀನಿ,
ನಾನು
ನೋಡಿ ನೋಡಿ ದುರ್ಗಮ್ಮನ ಮನ್ಸಲ್ಲಿ ದುರ್ಗಮ್ಮನ
ಹೊಡಿತೀನಿ. ಹೊಡ್ತಾ ತಿನ್ಬೇಡ ನೀನು ನನ್ನ ಹತ್ರ. ನೀನು ಯಾರ ಹತ್ರನಾರು ಸುಳ್ಳು ಹೇಳ್ಬೋದು, ನನ್ನ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ.
ದುರ್ಗಮ್ಮನೇ.
ನೀ ದುರ್ಗಮ್ಮ ಅಲ್ಲ, ನೀನು ಪೇತ ಅಂತ ನಾನು ಹೇಳ್ತೀನಿ.
ಅಲ್ಲ, ನಿಜವಾಗ್ಲೂ ಪ್ರೇತ ಅಲ್ಲ,
ಸುಳ್ಳು ಹೇಳ್ಬೇಡ, ಹೊಡಿತೀನಿ, ಹೊಡಿತೀನಿ ನಾನು. ಹೊಡ್ತಾ ತಿನ್ಬೇಡ ನೀನು,
ನಾ ಪ್ರೇತ ಅಲ್ಲ.
ಹೊಡ್ತಾ ತಿನ್ಬೇಡ. ನೀ ಪೇತ ಅಂತ ನಾನು ಹೇಳ್ತೀನಿ, ನೀನು ಬೇಡ ಇವಳಲ್ಲಿ.
ಏನಿಲ್ಲ ಬಿಡಿಸೋ. ಪೇತನೆ ಪೇತನೆ ನಾಟಕ ಮಾಡ್ತೈತೆ, ಇದು ಮಾಡಿ ಹೇಳ್ತೀನಿ.
ಅರ್ಥ ಆಗ್ತಿದ್ಯಾ? ನೀನು ಇವಳ ದೇಹದ ಮೇಲೆ ಬರೋದು ಬೇಡ, ಅರ್ಥ ಆಗ್ತಿದ್ಯಾ?
ಕರೆಕ್ಟಾದ ಕರೆಕ್ಟಾದ ದೇವರಾದರೆ ಹೇಳ್ಬೇಕು.
ಕಾಯೊಳಗೆ ಸೇರಿಬಿಟ್ಟು ಹೋಗು. ನೀನು ಎಲ್ಲಿಗೆ ಬಿಡ್ಬೇಕು ಹೇಳು, ಅಲ್ಲಿಗೆ ಬಿಡ್ತೀನಿ. ಎಲ್ಲಿಗೆ ಬಿಡಬೇಕು? ಎಲ್ಲಿಗೆ ಬಿಡಬೇಕು? ಎಲ್ಲಿಗೆ ಬಿಡ್ಬೇಕು ಹೇಳು.
ಕರೆಕ್ಟಾಗಿದ್ದರೆ ನಾ ದುರ್ಗಮ್ಮ ನಂಗೆ ಗೊತ್ತಿಲ್ಲ ಅಂದರೆ ಅದು ಎಂಥದ್ದು ಹಂಗಾರೆ?
ಹಾಂ ಹೇಳು, ಎಲ್ಲಿಗೆ ಬಿಡ್ಬೇಕು ಹೇಳು.
ಇಲ್ಲ ಅಂದರೆ ಹೇಳು.
ನೀನು ತುಂಬಿಸಿ ಕಾಯೊಳಗೆ ತುಂಬಿಸ್ತೀನಿ. ಎಲ್ಲಿಗೆ ಬಿಡಬೇಕು? ಎಲ್ಲಿಗೆ ಬಿಡಬೇಕು?
ಇಲ್ಲ ಇಲ್ಲ ಇಂಥದ್ದು ಇಂಥದ್ದು ಅಂತ ಹೇಳು.
ಬಿಟ್ಟೋಗ್ಬೇಡ, ಹೊಡಿತೀನಿ. ನೀ ದೈವ ಆದರೆ ನಾನು ಕಟ್ ಮಾಡಲ್ಲ. ನೀ ದೈವನಾ?
ಮತ್ತೆ ಹೇಳು ಹಂಗಾರೆ, ಯಾವುದು ಏನು ಯಾವ ಊರಿಂದು ಏನು ಹೇಳು.
ಹೊಡಿತೀನಿ. ನೀ ದೈವ ಅಲ್ಲ. ಯಾಕೆ ಸುಳ್ಳು ಹೇಳ್ತೀಯ ತಾಯಿ?
ಹೌದು.
ಯಾಕೆ ಸುಳ್ಳು ಹೇಳ್ತೀಯ? ನಾನು ದುರ್ಗಿನೇ. ಏನು ಹೇಳ್ತೀಯ? ನನ್ನ ರೂಪ ಇದೆಯಾ ನಿನ್ನಲ್ಲಿ?
ಮತ್ತೆ
ಇದೆಯಾ? ಒಂದು ರೂಪ ತೋರಿಸು ನೋಡೋಣ, ಯಾವ್ದಾದ್ರು ಒಂದು ರೂಪ ತೋರಿಸು.
ಏನು
ನೀ ದುರ್ಗಿ ತಾನೆ? ದುರ್ಗಾಂಬ, ದುರ್ಗಿ, ದುರ್ಗಾ ಪರಮೇಶ್ವರಿ ಎಲ್ಲ ಒಬ್ಬರೇ.
ಹೌದು, ಯಾವುದಾದ್ರು ರೂಪ ತೋರಿಸು.
ಯಾವ್ದಾದ್ರು ಒಂದು ರೂಪ ತೋರಿಸು ನೋಡ್ತೀನಿ. ನನ್ನ ಮುಂದೆ ತೋರಿಸ್ಬೇಕು ನೀನು ಒಂದು ರೂಪನ. ಒಂದು ರೂಪ ತೋರಿಸು, ಯಾವ ರೂಪ ಬೇಕಾದ್ರೂ ತೋರಿಸು. ನಿಂದು ರೂಪ ತೋರಿಸು ನನಗೊಂದು.
ನೀ ದುರ್ಗಿ ತಾನೆ? ದುರ್ಗಮ್ಮ, ದುರ್ಗಾ ಪರಮೇಶ್ವರಿ, ಮೂಕಾಂಬಿಕೆ, ಮಾರಿಯಮ್ಮ ಎಲ್ಲ ಒಂದೇ ರೂಪ.
ಎಲ್ಲ ಒಂದು ರೂಪ.
ನೀನು ಯಾವ್ದಾದ್ರು ಒಂದು ರೂಪ ತೋರಿಸ್ ನನಗೆ ಸಾಕು. ನೀನು ದುರ್ಗಾಂಬ ಅಂತ ನಾನು ಒಪ್ಕೊಂತೀನಿ. ಶಲ ವೀರಭದ್ರ ಹೌದು ನೋಡು, ಅವನು ಹೇಳ್ತಿದ್ದಾನೆ. ಬೇಗ ಬೇಗ ಹೇಳು, ನೀ ರೂಪ ತೋರ್ಸು ಒಂದು, ಯಾವ್ದಾದ್ರು ಒಂದು ದುರ್ಗಿದ್ದು, ದುರ್ಗಾಂಬದ್ದು, ದುರ್ಗಾ ಪರಮೇಶ್ವರಿ, ಯಾವ್ದಾದ್ರು ಒಂದು ರೂಪ ತೋರ್ಸು.
ಬರಲ್ಲ ತೋರ್ಸೋಕ್ಕೆ.
ಯಾಕೆ ಬರಲ್ಲ?
ದೇವರಾದ್ರೆ ತೋರಿಸ್ಲೇಬೇಕಲ್ಲ.
ಅದ್ಯಾಕೆ ಬರಲ್ಲ?
ದೇವರಾದ್ರೆ ಬರಲೇಬೇಕಲ್ಲ.
ಅದ್ಯಾಕೆ ಬರಲ್ಲ?
ದೇವರಾದ್ರೆ ರೂಪ ತೋರ್ಸಕ್ಕೆ ದೇವರ ರೂಪ ಗೊತ್ತ.
ನೋಡು, ನನಗೆ ನೀನು 48 ದಿವಸ ಆಗಿಲ್ಲ. ಅರ್ಧ ಭಾಗ ಇಲ್ಲಿದ್ದೀನಿ, ಅರ್ಧ ಭಾಗ ಅಲ್ಲಿದ್ದೀನಿ. ಪೂರ್ತಿ ಶಕ್ತಿ ಇದ್ದಿದ್ರೆ ನಿನಗೆ ಆಟ ಆಡಿಸ್ತಿದ್ದೆ ಯಾವ ರೀತಿ ಅಂತ. ಅರ್ಥ ಆಗ್ತಿದ್ಯಾ? ರೂಪ ತೋರಿಸು ಬೇಗ ಬೇಗ, ಕೇಳ. ಹೌದೇನದು?
ಅಲ್ಲ, ಸುಳ್ಳು.
ಹೌದು.
ಹೇಳು, ಬೇಗ ಹೇಳು, ಯಾರು ಅಂತ ಹೇಳು, ಬೇಗ ಹೇಳು.
ರೂಪ ತೋರ್ಸೋಕ್ಕಾಗಲ್ಲ ಅಂದ್ರೆ ಮತ್ತೆ ಹೆಂಗೆ ದೇವ್ರು ಅಂತ
ನೀನು ಎಲ್ಲಿಂದ ಬಂದಿದ್ದು?
ದುರ್ಗಮ್ಮನಿಗೆ ರೂಪ ಇಲ್ವಾ?
ರೂಪ ಇದೆ, ತೋರಿಸು ಯಾರ ರೂಪ ಅಂತ. ನೀನು ಎಲ್ಲಿಂದ ಬಂದೆ, ಯಾವಾಗ ಇವಳ ದೇಹದಲ್ಲಿ ಸೇರಿದೆ ಅನ್ನೋದನ್ನ ನನಗೆ ತೋರಿಸು.
ನೀನು ಯಾರು? ನಿನ್ನ ರೂಪ ತೋರ್ಸು,
ಬೇಗ ಬೇಗ ತೋರಿಸು, ರೂಪ ತೋರಿಸು ಸಾಕು. ನಂಗೆ ಒಂದು ರೂಪ ತೋರಿಸಿದ್ರೆ ಸಾಕು ನಿನಗೆ. ನೀ ದೈವ ಅಂತ ನಾನು ಆರಾಧನೆ ಮಾಡ್ತೀನಿ.
ತೋರ್ಸು ತೋರ್ಸು.
ಒಂದೇ ಒಂದು ರೂಪ ತೋರಿಸು, ಇಲ್ಲ ನಾನು ಪೇತ ಹೋಗ್ತೀನಿ ಅಂತ ಹೇಳಿ ಹೋಗ್ಬಿಡು.
ಅಷ್ಟೇ, ಎರಡರಲ್ಲಿ ಒಂದು ಹೇಳು.
ಎರಡರಲ್ಲಿ ಒಂದು ಮಾಡು.
ನಾನು ಹೋಗ್ತೀನಿ.
ಹೋಗ್ತೀಯಾ?
ಯಾರು ನೀನು ಹೇಳು.
ನೀನು ಯಾರು ಅಂತ ಹೇಳಲೇ ಇಲ್ಲಲ್ಲ, ಹೇಳ್ತಿದ್ದೆ ಅದು ಹೆಂಗೆ ಬಿಡಲಿ ನಾನು?
ನಾನು ಪ್ರೇತ.
ಪೇತನಾ?
ಹಾಂ,
ಯಾ ಪೇತ? ಎಲ್ಲಿಂದ ಬಂದೆ
ನಂಗೆ ಗೊತ್ತಿಲ್ಲ ಎಲ್ಲಿಂದ ಬಂದೆ ಅಂತ.
ಹೇಳು, ಎಲ್ಲಿಂದ ಬಂದೆ ಅಂತ ಹೇಳು, ಹೇಳು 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 ಹೇಳು, ಎಲ್ಲಿಂದ ಅಂತ.
ಏನು ನಾಟಕ ಮಾಡ್ತಾಳೆ ಅಂದರೆ
ಗೊತ್ತಿಲ್ಲ ನನಗೆ.
ಯಾಕೆ ಗೊತ್ತಿಲ್ಲ?
ಎಲ್ಲ ಗೊತ್ತು ನಿಂಗೆ.
ಗೊತ್ತು, ಹೇಳು ಎಲ್ಲಿಂದ ಬಂದೆ ಅನ್ನೋದು ಗೊತ್ತು.
ಅವಾಗ ದೇವ್ರು ಯಾವ್ದು,
ಎಲ್ಲ ಗೊತ್ತು.
ಬೇಗ ಬೇಗ ಹೇಳು, ಬೇಗ ಬೇಗ ಹೇಳು ಎಲ್ಲಿಂದ ಬಂದೆ ಅಂತ.
ದೇವ್ರು ಯಾವ್ದಂತೂ ಗೊತ್ತಿಲ್ಲ ಅಂದ್ರೆ
ಬೇಗ ಬೇಗ,
ಬೇಗ ಹೇಳು, ಟೈಮ್ ಇಲ್ಲ ನೋಡು.
ಪ್ರೀತಿ ಯಾರಂದ್ರೆ ಬೇಕು.
1 2 3 ಜನ ಇದ್ದಾರೆ, ನೀನು ಅವ್ರು 3 ಜನಕ್ಕೂ ಬಿಡಿಸ್ಬೇಕಲ್ಲ ನಾನು. ಎಲ್ಲಿಂದ ಬಂದೆ ನೀನು?
ಎಲ್ಲಿಂದ ಬಂದೆ, ನೀನು ಯಾರು ಅಂತೇಳಿ ಬೇಗ ಹೋಗು.
ಎಲ್ಲಿಂದ ಬಂದೆ? ಎಲ್ಲಿಂದ ಬಂದೆ?
ಕಾಯೊಳಗೆ ಸೇರ್, ಕಾಯೊಳಗೆ ಸೇರ್,
ಯಾವ ಊರಿಂದ ಏನು ಒಂಚೂರು ಹೇಳ್ಬೇಕಲ್ಲ.
ಸೇರ್ಸಿ.
ಸಂಪೂರ್ಣ ಪೂರ್ತಿ ಸೇರ್ಬೇಕು, ಹೊಡಿತೀನಿ ಮಾತ್ರ, ಸುಳ್ಳು ಹೇಳಿದ್ರೆ. ಪೂರ್ತಿ ಸೇರ್ಬೇಕು. ಸೇರಿಲ್ಲ. ಹ್ಞೂ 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 ಸೇರಿಲ್ಲ. ಸೇರ್ಬೇಕು ಪೂರ್ತಿ. ಬಿಟ್ಟೋದ್ರೆ ಹೊಡಿತೀನಿ, ಮತ್ತೆ ಬಂದರೆ ನಿನ್ನ ಹಿಂದೆನೇ ಇರ್ತೀನಿ ನಾನು. ಪೂರ್ತಿ ಸೇರು, ಪೂರ್ತಿ ಭಾಗನೂ ಸೇರ್ಬೇಕು ನೀನು. ಸೇರು. ಸೇರಿಲ್ಲ. ಹ್ಞೂ ಹ್ಞೂ ಸೇರು. ಸೇರು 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 ತಾಯಿ, ಸೇರು, ಪೂರ್ತಿನೂ ಸೇರು.
ಅದು ನಾವು ನೋಡೋದು ಯಾರು ಬೇಕು.
ಯಾಕಳು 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 ಹೋಗತಿಗಳು ಬರ್ತಿದ್ಯಾ? ಎಷ್ಟು ವರ್ಷದಿಂದ ಇದ್ದೆ, ಈಗ ಹೋಗ್ತಿದ್ದೀನಿ ಅಂತ ಅಳುನಾ?
ನಾನು ಸುಮಾರು ವರ್ಷದಿಂದ ಇದ್ದೇನೆ.
ಹೌದಾ? ಅಷ್ಟು ಎಲ್ಲಿ ಸೇರ್ಕೊಂಡಿದ್ದು?
ಎಲ್ಲಿ ಸೇರ್ಕೊಂಡಿದ್ದು
ಎಲ್ಲಿ ಸೇರ್ಕೊಂಡೆ? ಎಲ್ಲಿ ಸೇರ್ಕೊಂಡೆ? ಎಲ್ಲಿ ಸೇರ್ಕೊಂಡೆ? ಎಲ್ಲಿ ಸೇರ್ಕೊಂಡೆ?
ಹೇಳು ಹೇಳು ಹೇಳು, ಬೇಗ ಹೇಳು, ಬೇಗ ಹೇಳು.
ಹೇಳು, ಎಲ್ಲಿಂದ ಬಂದೆ ಇವಳ ಜೊತೆಗೆ ಹೇಳಪ್ಪ. ನಿನಗೇನು ಮಾಡಲ್ಲ, ನಿನಗೆ ಎಲ್ಲಿ ಕಳಿಸ್ಬೇಕು ನಾನು ಅಲ್ಲಿ ಕಳಿಸ್ತೀನಿ.
ನಂಗೆ ಗೊತ್ತಿಲ್ಲ, ಸುಮಾರು ವರ್ಷದಿಂದ ಇದ್ದೆ ಅಂತ ಕಾಣುತ್ತೆ, ನನಗೂ ಗೊತ್ತಿಲ್ಲ.
ಹಾಂ ಹಾಂ,
ಓ, ನಿನಗೂ ಗೊತ್ತಿಲ್ವಾ?
ಅದು ಹೆಂಗೆ ಗೊತ್ತಾಗುತ್ತೆ ತಾಯಿ?
ಎಲ್ಲಿಂದ ಬಂದೆ ಅನ್ನೋದು ನಿನಗೆ ಗೊತ್ತಿಲ್ಲ ಅಂದರೆ ನಾನು ಹೇಳಲ್ಲ ಎಲ್ಲಿಂದ ಬಂದೆ ಅಂತ?
ಆಯಿತು,
ಹೇಳ. ಎಲ್ಲಿಂದ?
ಗೊತ್ತಿಲ್ಲ.
ಒಂದು ಹೊಳೆ ಹತ್ರ. ಹೊಳೆಯಿಂದ ಬಂದ್ಯಾ? ಹೊಳೆ ಹತ್ರ. ಮತ್ತೆಲ್ಲಿಂದ ಬಂದೆ?
ನೀನೇ ಹೇಳು.
ಮತ್ತೆಲ್ಲಿಂದ? ನೀನು ಹೇಳು, ಎಲ್ಲಿಂದ ಬಂದೆ ಹೇಳು. ಈಗ ಸೇರು ಕಾಯಿ ಒಳಗೆ, ಎಲ್ಲಿಂದಾರ ಬರಲಿ, ಬೇಗ ಸೇರು. ಪೂರ್ತಿ ಸೇರ್ಬೇಕು, ಇಲ್ಲಾಂದ್ರೆ ಹೊಡಿತೀನಿ ನಾನು. ಅರ್ಥ ಆಗ್ತಿದ್ಯಾ? ಸೇರ್ತೀಯಾ ಕಾಯೊಳಗೆ? ಎಲ್ಲಿಗೆ ತಗೊಂಡೋಗಿ ಬಿಡಬೇಕು? ಎಲ್ಲಿ?
ನೀರಿಗೆ ಬಿಡಿ.
ಹಾಂ ಆಯಿತು, ಸೇರು ಸೇರು, ಪೂರ್ತಿ ಸೇರಬೇಕು, ಪೂರ್ತಿ ಸೇರು. ಸೇರಿಲ್ಲ. ಹ್ಞೂ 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 ಸೇರು ಸೇರು. ಕಷ್ಟ ಆಗ್ತಿದೆ ಗೊತ್ತು ನನಗೆ. ಇಷ್ಟು ವರ್ಷದಿಂದ ಸೇರ್ಕೊಂಡು ನಾ ದೈವ ದೈವ ಅಂತ ಹೇಳ್ಕೊಂಡು ಸೀಗ ಬಿಟ್ಟು ಹೋಗೋಕ್ಕೆ ಭಾರಿ ಕಷ್ಟ ಅಲ್ವಾ? ಕಷ್ಟ ಆಗ್ತಿದ್ಯಾ? ಸೇರು, ಏನು ಕಷ್ಟ ಆದರೂ ಬಿಡಲ್ಲ ನಾನು. ಇಟ್ಕೊಳ ನೀನು, ಕಾಯಿ ಇಟ್ಕೊ, ಅವನ ಹತ್ರ ಕೊಡು. ಕಾಯಿ ಇಟ್ಕೊ. ಬೇಗ ಬೇಗ ಸೇರ್ಬೇಕು.
ಸೇರು ಸೇರು, ಬೇಗ ಸೇರು ಸೇರು. ನೀನು ಎಲ್ಲಿಂದ ಬಂದೆ, ನೀನು ಯಾರು ಅಂತ ಎಲ್ಲ ಹೇಳೋಕೆ ಮನಸ್ಸಿದೆ, ಹೇಳ್ತಾ ಇಲ್ಲ.
ಸೇರಿದೆ ಸೇರಿದೆ ಸೇರಿದೆ. ನನಗೆ ಹೊಡಿಬೇಡ್ರಿ.
ಹಾಂ ಆಯಿತು, ಹೊಡಿಯಲ್ಲ.
ಸೇರಿದೆ, ಸರಿ ಸೇರಿದೆ ನಾನು.
ಹ್ಞೂ ಸೇರು ಸೇರು, ಸೇರಿಲ್ಲ,
ಸೇರಿದೆ ಸೇರಿದೆ ಸೇರಿದೆ
ಇನ್ನೊಂದು ಸ್ವಲ್ಪ ಇದೆ.
ಸ್ವಲ್ಪ ಇದೆ, ಸೇರು, ನೀನು
ಸೇರಿದೆ ನಾನು.
ಇಲ್ಲ ಇಲ್ಲ
ಸ್ವಲ್ಪ ಇದೆ.
ಸೇರಿದೆ ನಾನು.
ಇಲ್ಲ, ಸ್ವಲ್ಪ ಇದೆ.
ಸೇರು.
ನಾನು ಪ್ರಕಾಶ.
ಹಾಂ ಹೇಳು ಮತ್ತೆ.
ಹೇಳು ಹೇಳು.
ಹಾಂ ಹಾಂ
ನಾನು ಇವ್ರ ಮೇಲೆ ಸೇರ್ಕೊಂಡು ಸುಮಾರು ದಿನ ಆಯಿತು.
ಹಾಂ
ಮತ್ತೆ ನೀ ಸೇರಿದೆ ಅಂದೆ ಕಾಯಿ ಒಳಗೆ, ನೀನು ನಾಟಕ ಮಾಡ್ತೀನಿ ನೀನು.
ಹ್ಞೂ ಹ್ಞೂ ಕಾಯಿ ಸೇರಿದೆ ಅಂತ ನಾನು
ಹಾಂ,
ಹ್ಞೂ
ಅದಕ್ಕೆ ಬಂದಿದ್ದೀನಿ ಬಾಗುಟ್ ನೀನು.
ಅವನು
ಹ್ಞೂ
ಹಾಂ
ನಾನು ಮರದ ಮೇಲೆ ಕೂತಿದ್ದೆ, ಇವಳು ಬರ್ತಾ ಇದ್ಲು, ಅವಾಗ ಸೇರ್ಕೊಂಡಿರೋದು ನಾನು.
ಹ್ಞೂ ಹ್ಞೂ ಹಾಂ ಹಾಂ ಹೌದಾ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಯಾವ ಪ್ರಕಾಶ್ ಅದು?
ನಮ್ಮನೆ ಹತ್ರ ಇರೋನೇ ಅವನು.
ಹ್ಞೂ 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 ಹ್ಞೂ
ಹೌದಾ? ನಿನಗೆ ಹೆಂಗೆ ಅವನು?
ಅವನು ನಮ್ಮನೆ ಪಕ್ಕದಲ್ಲೇ ಇದ್ದ, ನೇಣ ಹಾಕೊಂಡು ಸತ್ತಿದ್ದವನು.
ಹೌದಾ?
ಹೌದಾ?
ಹಾಂ,
ಹ್ಞೂ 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 ನೀನು ಎಷ್ಟು ಟೈಮ್?
ಎಷ್ಟು ಟೈಮ್ ಆಯಿತು?
ಅವನು ಸತ್ತ 10-18 ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಹೌದಾ?
ನೀ ಸೇರ್ಕೊಂಡು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನೀನು ಸೇರು.
ನನ್ನ ಮೈ ಮೇಲೆ ಸುಮಾರು ಟೈಮ್ ಆಗಿದೆ ಇದು.
ಹ್ಞೂ ಹ್ಞೂ ಸೇರೀಗ, ಎಷ್ಟು ವರ್ಷನಾರಾಗಲಿ ಸೇರು, ಕೈಗೆ ಸೇರು.
ಹಾಂ,
ಎಲ್ಲಿಗೆ ತಗೊಂಡೋಗಿ ಬಿಡ್ಬೇಕು ಅಲ್ಲಿಗೆ ಬಿಡೋಣ.
ಸೇರು ಸೇರು. ಎಲ್ಲಿ ಬಿಡಬೇಕು?
ಬೇಗ ಸೇರು, ಬೇಗ ಸೇರು.
ನೀರಿಗೆ.
ಹಾಂ ಆಯಿತು, ಸೇರು.
ನೀರಿಗಾ?
ಹಾಂ,
ಹಾಂ, ನೀನು ಸೇರು.
ಹ್ಞೂ
ಸೇರಿದೆ ಸೇರಿದೆ ಸೇರಿದೆ
ಇಲ್ಲ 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 ಇಲ್ಲ
ಸೇರಿಲ್ಲ, ಸೇರದೆ ಅಂತ
ಸೇರಿದೆ.
ಇಲ್ಲ, ಸೇರಬೇಕು.
ಮಾತಾಡ್ತವ ಸೇರಿ. ಹಾಂ
ಈಗ ಪ್ರಕಾಶ್ ಅಂತ ಹೇಳಿದ್ಯಾ, ಇನ್ನೂ ನೀನು ಮಾತಾಡೋದಿದೆ.
ಹ್ಞೂ ಹ್ಞೂ ಸೇರು ಸೇರು ಸೇರು.
ಹೇಳು ಹೇಳು ಹೇಳು, ಬೇಗ.
ಹ್ಞೂ
ಎಳಿಬೇಡ,
ಹ್ಞೂ
ಬೇಗ ಸೇರು. ಹೋಗಕ್ಕೆ ಇಷ್ಟ ಉಂಟಾ? ಇದೆಯಾ? ಹಂಗಾರೆ ಮತ್ತೆ ಹಾಂ ಸೇರು ಸೇರು, ಬೇಗ ಸೇರು. ಇನ್ನೂ ಇದೆಯಲ್ಲ? ಇದೆ. ನಿನ್ನ ಜೊತೆ ಯಾರು ಇದ್ದಾರಾ? ಯಾರೋ ಒಬ್ರು ಇದ್ದಂಗೆ ಇದ್ದಾರಲ್ಲ, ಇಲ್ವಾ? ಸುಳ್ಳು ಹೇಳ್ಬೇಡ, ಇನ್ನೊಬ್ರು ಇದ್ದಾರೆ, ನಾಟಕ ಮಾಡಬೇಡ ನೀನು.
ನೀನು ಒಬ್ರು ಇದ್ದಾರೆ, ನೀನು ಒಬ್ರು ಇದ್ದಾರೆ. ಹ್ಞೂ ಕರಿ ಕರಿ, ಅವ್ರನ್ನೂ ಕರಿ, ಅವ್ರನ್ನೂ ಕರಿ, ಕರಿ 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 ಕರಿ
ಬೇಗ ಕರಿ ಕರಿ ಕರಿ. ನಿನಗೆ ಹೋಗ್ಬೇಕಂದ್ರೆ ಅವ್ರನ್ನ ಕರಿ. ಹ್ಞೂ ಇಲ್ಲ, ಹಂಗಾರೆ ನೀನು ಪೂರ್ತಿ ಸೇರಿಲ್ಲ.
ಕರಿ ಕರಿ ಕರಿ. ಹ್ಞೂ ಕರಿ. ಹ್ಞೂ
ಹ್ಞೂ
ಕರಿ. ಹ್ಞೂ
ಸೇರು ಸೇರು.
ಬಿಡು, ಕೂರ್ಸು, ಕೊಡು ಕೈ.
ಹಿಡ್ಕೊಳ್ಳಿ.
ಬಾ, ಇಲ್ಲಿ ಕೂರ್ಸು. ಕಣ್ಬಿಡು.
ಸುಸ್ತಾಗಿ ಸುಸ್ತಾಗಿ.
ಚೂರು ನೀರು ತಂದು ಚೂರು.
ಸರಿ, ಬಾ ಇಲ್ಲಿ.
ಸಂಪೂರ್ಣ ಹೋಗಿಲ್ಲ ಅಂತ.
ಇನ್ನೂ ಒಂದಿದೆ,
ಇನ್ನೊಂದಿದೆ ರೀ, ನಾನು ಅವಾಗ ಹೇಳಿದ್ನಲ್ಲ ಒಂದಿದೆ ಅಂತ.
ಹಾಂ.
ಅದೇ
ಇನ್ನೂ ಒಂದಿದೆ. ಕಾಯಿ ನೀರಂತ
ನೀರು ಬೇಡ.
ಒಂದು
ನೀರು ಬೇಡ, ನೀರು ಬೇಡ.
ಕಾಯಿ ತಗೋ, ಕಾಯಿ ಕೊಡು.
ಒಂದು ಒಂದು ಹೊತ್ತಲ್ಲ ಇದು, ಒಂದು ಹೊತ್ತಲ್ಲ ಇದು
ಒಂದು ಕಾಯಿ ಕೊಡಿ.
ಒಂದಿದೆ, ನನಗೆ ಕಾಣ್ತು,
ಬೇಜಾರಾಗಿ ಜೊತೆಲಿದ್ದಾರಲ್ಲ,
ಯಾರು ನೀನು?
ನನಗೆ ಕಾಣ್ತದು. ಅದಕ್ಕೆ ಹೇಳಿದ್ರೆ ಇಲ್ಲ,
ಜೊತೆಲಿದ್ದಾರಲ್ಲ ಅವ್ರು ಒಬ್ಬ ಹೋಗ್ಬಿಟ್ರೆ ನಾನು ಒಬ್ಬನೇ ಇರ್ಬೇಕಲ್ಲ ಅಂತ
ಸುಳ್ಳು ಹೇಳಿ ಹೋಗೋಣ ಅಂತ.
ಜೊತೆಲೆ ಹೋಗೋದಿರ್ತಾರೆ.
ನೀನು ಹೋಗ್ತೀಯಾ?
ಹ್ಞೂ, ಹೋಗು ಹೋಗು.
ಹ್ಞೂ. ನೀನು ಯಾರು?
ನೀ ಯಾರು?
ಅದ್ಯಾರು ಅಲ್ಲ.
ಮತ್ತೆ ಯಾರು?
ಮತ್ತೆ ಯಾರು?
ಯಾರು ನೀನು? ಯಾರು?
ಪುಷ್ಪ.
ಹಾಂ, ನೀನು ಪುಷ್ಪನಾ?
ಪುಷ್ಪನಾ? ಹ್ಞೂ,
ಹಾಂ ಹಾಂ. ಇಷ್ಟೋ ತನಕ ನಾಟಕ ಮಾಡಿ ಮಾಡಿ ಮಾಡಿ.
ಹೋಗಿದೆ.
ಹೋಗಿಲ್ಲ, ಪೂರ್ತಿ ಸಂಪೂರ್ಣ ಹೋಗಿದೆ, ಸಂಪೂರ್ಣ.
ಏನು ಮಾಡಲ್ಲ.
ಇದ್ಯಾವ ಕಾಯಿದು?
ಈ ಕಾಯೆಲ್ಲ ಏನು ಮಾಡ್ತೀರಾ?
ಆ ಕಾಯಿ ಏನಿದೆ ನೋಡು, ಏನೋ ಇದೆಯಾ ಏನು?
ನೀರಿಗೆ ಹಾಕ್ತೀರಾ?
ಅವಳ್ದು
ಅದು ಇಡು, ಅದು ಅವಳು ಆಮೇಲೆ
ಯಾರು?
ಅದು
ಮಾತಾಡೋಣ.
ಆಮೇಲೆ ನೋಡೋಣ ಅಂದಿತ್ತಲ್ಲ.
ನೀರಿಗೆ ಏನು
ಈ ಕಾಯೆಲ್ಲ ನೀರಿಗೆ ಬಿಡ್ತೀರಾ?
ನೀರು
ಹಾಂ
ಏನು ಮಾಡಲ್ಲ,
ಈ ಕಾಯಲ್ಲಿ ನೀರು
ಹಾಂ.
ನೋಡು,
ಒಡೆದು ಹಾಕ್ತೀರಾ ಅಥವಾ ಹಂಗೆ ಬಿಡ್ತೀರಾ?
ಹಾಗೆ ಹಾಗೆ
ಏನು ಮಾಡಲ್ಲ ಅಂತ ಹೇಳಿದ್ದೀನಿ.
ಅವಾಗ ಅದು ಯಾರಾದರೂ ಮುಟ್ಟಿದ್ರೆ,
ಏನಾಗ್ತಿದ್ಯಪ್ಪ?
ಇಲ್ಲ, ಅದು ಒಳಗೆ ಹೋಗುತ್ತೆ,
ನೀರೊಳಗೆ ತೇಲ್ಕೊಂಡು ಹೋಗುತ್ತೆ.
ಸರಿ ಆಗುತ್ತೆ, ಆಯ್ತಾ?
ನೀರೊಳಗೆ ಹೋಗುತ್ತೆ.
ಯಾರಾದರೂ ಮಿಸ್ಸಾಗಿ ತೊಗೊಂಡ್ರೆ
ಒರ್ಸೆ ತಾಯಿ,
ಏನಾಗಲ್ಲ.
ಅವರಿಗೆ ಇದಾಗುತ್ತಾ?
ಎಲ್ಲ ಒರ್ಸು, ಎಲ್ಲ ಕಡೆಗೂ
ಏನಾಗಲ್ಲ, ಏನಾಗಲ್ಲ.
ನೀರಿಗೆ ಹಾಕಿದ್ಮೇಲೆ ನೀರೊಳಗೆ
ಮುಗೀತು,
ಮುಟ್ಟು ನೀನು.
ತೇಲ್ಕೊಂಡು ಹೋಗುತ್ತೆ ಅದು.
ಹೇಳ್ತಾನೆ, ಒರ್ಸು ಕೈಯು ಕಾಲೆಲ್ಲ
ಇದು ಸುಮ್ಮನೆ ನೀರಿಗೆ ಹಾಕಿದ್ಮೇಲೆ
ತೇಲ್ಕೊಂಡು ಹೋಗುತ್ತಾ? ಸುಮ್ಮನೆ ಇದು ಮುಗೀತು ಅಲ್ಲಿ.
ಒರ್ಸು ಕ್ಲೀನಾಗಿ
ಹಾಂ
ಮುಗೀತು, ಅದು ನೀರೊಳಗೆ ಹೋಗುತ್ತೆ.
ಹೋಗು.
ಹಾಂ,
ಮೂರು ಸತ್ತು
ಇದು ಸುಮ್ಮನೆ
ಸರಿ.
ವೀರಭದ್ರ ಸುತ್ಕೊ ಬಾ,
ಯಾರು ಮುಟ್ಟಿದ್ರೆ ಏನು.
ಹ್ಞೂ.
ಕರ್ಕೊಂಡು ನೀವಿಬ್ರು.